ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಜನಸಾಮಾನ್ಯರು ತಪ್ಪನ್ನು ಮಾಡಿದರೆ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅದೇ ನ್ಯಾಯವನ್ನು ಕೊಡ್ತೀವಿ ಅಂತ ನ್ಯಾಯಾಧೀಶರ ಸ್ಥಾನದಲ್ಲಿ ಕೂತ್ಕೊಂಡಿರೋ ನ್ಯಾಯಾಧೀಶರೇ ತಪ್ಪನ್ನು ಮಾಡಿ ಒಂದು ಧರ್ಮದ ಭಾವನೆಗಳನ್ನು ಕೆರಳಿಸೋ ಹಾಗೆ ಮಾತನಾಡಿದರೆ ಅದಕ್ಕೆ ನ್ಯಾಯ ಕೊಡೋರು ಯಾರು? ಅದರಲ್ಲೂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಅನ್ನಿಸಿಕೊಳ್ಳೋ ವ್ಯಕ್ತಿ ಅದು ನ್ಯಾಯಪೀಠದಲ್ಲಿ ಕೂತ್ಕೊಂಡು ಹಿಂದೂ ಧರ್ಮದ ಬಗ್ಗೆ ಅಥವಾ ಹಿಂದೂ ದೇವರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮನಸ್ಸಿಗೆ ತಿಳಿದ ಹಾಗೆ ಮಾತನಾಡ್ತಾರೆ ಅನ್ನೋದಾದರೆ ಅವರನ್ನು ಏನಂತ ಕರಿಬೇಕ್ರಿ? ಅದು ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ತಂದ ಹಾಗಲ್ವಾ? br gavai ಅವರು ಮಾಡಿರೋದು ಎಡವಟ್ಟು ಅಂತ ದಯವಿಟ್ಟು ಯಾರು ಕೂಡ ಹೇಳಬೇಡಿ. ಯಾಕಂದರೆ ಆ ಮನುಷ್ಯ ನ್ಯಾಯಪೀಠದಲ್ಲಿ ಕುಳಿತು ಬೇಕು ಅಂತಲೇ ಮಾತನಾಡಿರೋದು ಅನ್ನೋ ರೀತಿ ಕಾಣಿಸ್ತಾ ಇದೆ. ಹಾಗಾದರೆ br gavaiಯನ್ನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮಾಡಿರೋ ಘನಾಂಧಾರಿ ಕೆಲಸ ಏನು? ಹಿಂದೂ ದೇವರ ಬಗ್ಗೆ ಅಥವಾ ಹಿಂದೂಗಳಿಗೆ ಮಾಡಿದ ಅವಮಾನ ಎಂಥದ್ದು? ಇಂಥವರು ಅದ್ಯಾವ ನ್ಯಾಯವನ್ನು ಅದೆಷ್ಟು ಜನರಿಗೆ ಅದು ಹೇಗೆ ಕೊಡ್ತಾರೆ ಅನ್ನೋದನ್ನು ನಂಬಿಕೊಂಡು ನ್ಯಾಯಾಲಯಕ್ಕೆ ಹೋಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ಕೆಲವು ತಿಂಗಳ ಹಿಂದೆ ಕರ್ನಾಟಕದ ನ್ಯಾಯಾಧೀಶರೊಬ್ಬರು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆಯ ಫ್ಲೈಓವರ್ ಮೇಲೆ ಹೋಗುವಾಗ ಅಲ್ಲಿ ಹೆಲ್ಮೆಟ್ ಇಲ್ಲದೆ ಬೈಕಿನಲ್ಲಿ ಓಡಾಡ್ತಾ ಇರ್ತಾರೆ. ಅವರನ್ನು ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ. ಇನ್ನು ಅದೇ ಫ್ಲೈಓವರ್ ಹಿಡಿದ ಮೇಲೆ ಹಳೆ ಗುಡ್ದಳ್ಳಿ ಹಾಗೆ ಗೋರಿಪಾಳ್ಯಕ್ಕೆ ಹೋದರೆ ನಾವೇನು ಭಾರತದಲ್ಲಿದ್ದೀವಾ ಅಥವಾ ಪಾಕಿಸ್ತಾನದಲ್ಲಿದ್ದೀವಾ ಅನ್ನೋ ಯೋಚನೆ ಬಂದುಬಿಡುತ್ತೆ. ಅವರನ್ನು ಯಾವುದೇ ಪೊಲೀಸರು ಕೇಳಲ್ಲ ಅನ್ನೋದನ್ನು ಹೇಳಿದ್ರು. ಆಗ ಅದನ್ನೇ ಹಿಡ್ಕೊಂಡು ಅದ್ಯಾರೋ ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಹಾಕೊಂಡು ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಅದಕ್ಕೆ supreme court ನೀವು ನ್ಯಾಯಾಧೀಶರಾಗಿ ಆ ರೀತಿ ಮಾತನಾಡಬಾರದು, ಕ್ಷಮೆಯನ್ನು ಕೇಳಬೇಕು ಅಂತ ಹೇಳಿತ್ತು. ಅಲ್ಲಿ ಕರ್ನಾಟಕದ ಆ ನ್ಯಾಯಾಧೀಶರು ಕೇವಲ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇ ತಪ್ಪು ಅಂತ ಸುಪ್ರೀಂ ನ್ಯಾಯಾಧೀಶರಿಗೆ ಅನ್ನಿಸಿತ್ತು. ಆಯ್ತು ರೀ, ಜನಸಾಮಾನ್ಯರು ಅಥವಾ ಯಾರೇ ತಪ್ಪನ್ನು ಮಾಡಿದ್ರು ಕೊನೆಗೆ ನ್ಯಾಯ ಅನ್ನೋದು ನ್ಯಾಯಾಲಯದಲ್ಲಿ ಸಿಗುತ್ತೆ ಅನ್ನೋದು ಬಹಳಷ್ಟು ಜನರ ನಂಬಿಕೆ. ಇತ್ತೀಚೆಗೆ supreme court ಹೋಗಿ ಕಾಂಟ್ರವರ್ಸಿ ಕೋರ್ಟ್ ಆಗಿದೆ ಅನ್ನೋದು ಬಹಳಷ್ಟು ಜನರು ಮಾತನಾಡೋದು. ಒಂದಲ್ಲ ಒಂದು ತಪ್ಪುಗಳನ್ನು ಅಲ್ಲಿರೋ ನ್ಯಾಯಾಧೀಶರು ಮಾಡ್ತಾನೇ ಇದ್ದಾರೆ. ಕೆಲವೊಮ್ಮೆ ಅವರ ಮಾತುಗಳು ಎಂಥವರಿಗೋ ಅಸಹ್ಯ ಅನ್ನಿಸಿಬಿಡುತ್ತೆ. ಅದರಲ್ಲೂ ಇತ್ತೀಚೆಗೆ supreme court ಎಲ್ಲ ವಿಚಾರಗಳಲ್ಲೂ ತಲೆಯನ್ನು ಹಾಕ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಕೆಲವೊಂದು ಪ್ರಕರಣಗಳನ್ನು supreme court ಕೈಗೆತ್ತಿಕೊಳ್ಳಲು ಬಾರದು, ಅದು supreme court ಮೆಟ್ಟಿಲನ್ನು ಏರಬಾರದು ಅನ್ನೋದು ಸಂವಿಧಾನ ಓದಿರೋ ಎಂತಹ ಅಯೋಗ್ಯನಿಗಾದರೂ ಗೊತ್ತಾಗತ್ತೆ. ಆದರೆ ಮೈಲಾರ್ಡ್ ಅಂತ ಕರೆಸಿಕೊಳ್ಳೋ ಈ ನ್ಯಾಯಾಧೀಶರ ಕತೆ, ಅವರ ಮನಸ್ಥಿತಿಗಳು ಅದೆಲ್ಲಿಗೆ ಬಂದಿದೆ ಅನ್ನೋದನ್ನು ಹೇಳಿಬಿಡ್ತೀನಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ br gavai ಅವರು ಆಡಿರೋ ಮಾತುಗಳು ಈಗ ಅದೆಲ್ಲಿಗೆ ಬಂದು ನಿಂತಿದೆ ಅಂದರೆ, ಅವರು ನ್ಯಾಯಾಧೀಶರಾಗಿ ಇನ್ನೂ ಮುಂದುವರೆದ್ರೆ ಹಿಂದೂಗಳ ಪರವಾಗಿ ಯಾವುದೇ ತೀರ್ಪುಗಳನ್ನು ಕೊಡ್ತಾರಾ ಅನ್ನೋ ಅನುಮಾನಗಳು ಶುರುವಾಗಿವೆ. ಹಾಗಾಗಿ ಈಗಾಗಲೇ br gavai ಅವರ ಮೇಲೆ ವಾಗ್ದಂಡನೆಯನ್ನು ಹೇರಿ ಅಥವಾ ಅವರು ಸಾರ್ವಜನಿಕವಾಗಿ ಹಿಂದೂಗಳ ಕ್ಷಮೆಯನ್ನು ಕೇಳಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದಕ್ಕೆ ಕಾರಣ madhya pradesh ದ ಖಜುರಾಹೋದಲ್ಲಿರೋ ಒಂದು ದೇವಸ್ಥಾನ. ಖಜುರಾಹೋದ ಇತಿಹಾಸವನ್ನು ನೋಡಲಿಲ್ಲ ಅಂದರೆ ಅದ್ಯಾಕೆ ಅಷ್ಟೊಂದು ಮುಖ್ಯ ಅನ್ನೋದು ನಮಗೂ ನಿಮಗೂ ಗೊತ್ತಾಗಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ನೋಡಿಬಿಡೋಣ ಗೆಳೆಯರೇ. khajuraho madhya pradesh ದ ಚರ್ತಾಪುರ ಜಿಲ್ಲೆಯ ಪ್ರಸಿದ್ಧ ಹಳೆಯ ಹಿಂದೂ ಮತ್ತು ಜೈನ ದೇವಾಲಯಗಳ ಗುಂಪು. ಕ್ರಿಸ್ತಶಕ ಒಂಬೈನೂರ ಐವತ್ತರಿಂದ ಸಾವಿರದ ಐವತ್ತರ ನಡುವೆ ಚಂದೇಲ ರಾಜವಂಶದವರು ನಿರ್ಮಾಣ ಮಾಡಿರೋ ಈ ದೇವಾಲಯಗಳು ಭಾರತದ ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯನ್ನು ಸೇರಿವೆ ಮತ್ತು ಭಾರತದ ಏಳನೇ ಅದ್ಭುತಗಳಲ್ಲಿ ಒಂದು ಅನ್ನೋದನ್ನು ಕೂಡ ಹೇಳಲಾಗತ್ತೆ. ಇಲ್ಲಿ ಆರಂಭದಲ್ಲಿ ಸುಮಾರು ಎಂಬತ್ತೈದು ದೇವಾಲಯಗಳಿದ್ವು. ಆದರೆ ಈಗ ಇಪ್ಪತ್ತೆರಡರಿಂದ ಇಪ್ಪತ್ತೈದು ದೇವಾಲಯಗಳು ಮಾತ್ರ ಉಳ್ಕೊಂಡಿವೆ. ಅವೆಲ್ಲವೂ ಶಿವ, ವಿಷ್ಣು, ಸೂರ್ಯ, ಗಣೇಶ ಹಾಗೂ ಜೈನ ತೀರ್ಥಂಕರಿಗೆ ಸಮರ್ಪಿತವಾಗಿರೋ ದೇವಸ್ಥಾನಗಳು. ಅಲ್ಲಿನ ಶಿಲ್ಪಗಳು ವಾತ್ಸಾಯನ ಕಾಮಸೂತ್ರ ಮತ್ತು ಜನಜೀವನ ಹಾಗೂ ಧಾರ್ಮಿಕ ಅಂಶಗಳ ಕಲಾಕೃತಿಗಳನ್ನು ಹೊಂದಿವೆ. ಇದು ಭಾರತೀಯ ವಾಸ್ತು ಶಿಲ್ಪ, ಶಿಲ್ಪಕಲೆ ಮತ್ತು ಧಾರ್ಮಿಕ ಸಂಸ್ಕೃತಿಯ ಅಮೂಲ್ಯವಾದ ಪರಂಪರೆ. ಅಲ್ಲಿರೋ ಒಂದು ದೇವಾಲಯವೇ khajuraho ವಿಷ್ಣು ದೇವಾಲಯ. ಈ ವಿಷ್ಣು ದೇವಾಲಯವನ್ನು ಲಕ್ಷ್ಮಣ ದೇವಸ್ಥಾನ ಅಂತ ಕರೆಯಲಾಗತ್ತೆ. ಇದನ್ನ ಹತ್ತನೇ ಶತಮಾನದಲ್ಲಿ ಅದೇ ಚಂಡೇಲ ವಂಶದವರು ನಿರ್ಮಾಣ ಮಾಡಿದ್ರು ಮತ್ತು ಖಜುರಾಹೋದ ಅತ್ಯಂತ ಪ್ರಮುಖ ದೇವಾಲಯಗಳಲ್ಲಿ ಒಂದು ಅನ್ನೋದನ್ನು ಹೇಳಲಾಗತ್ತೆ. ಲಕ್ಷ್ಮಣ ದೇವಾಲಯದಲ್ಲಿರೋ ವಿಗ್ರಹದ ವಿಶಿಷ್ಟತೆ ಅಂದ್ರೆ ವೈಕುಂಠ ವಿಷ್ಣು ರೂಪದಲ್ಲಿರೋದು. ಮೂಲಗ್ರವಾಗಿ ಮೂರು ತಲೆಗಳು, ನಾಲ್ಕು ಕೈಗಳು ಹಾಗೆ ವಿವಿಧ ಆಯುಧಗಳು ಇವೆ. ಈ ದೇವಸ್ಥಾನ ನಾಗರ ಶೈಲಿಯಲ್ಲಿದ್ದು ವಿಶಿಷ್ಟ ಶಿಖರ ಶೈಲಿ ಮತ್ತು ಜಟಿಲ ಶಿಲ್ಪಗಳನ್ನು ಹೊಂದಿದೆ. ಈ ಖಜುರಾಹೋದಲ್ಲಿರೋ ಬಹುತೇಕ ದೇವಾಲಯಗಳು ಸಾವಿರ ವರ್ಷಗಳಿಗಿಂತ ಹಳೆಯ ದೇವಸ್ಥಾನಗಳು. ಇತ್ತೀಚೆಗೆ ಎಂಬತ್ತೈದು ದೇವಾಲಯಗಳಲ್ಲಿ ಉಳಿದುಕೊಂಡಿರೋದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ದೇವಾಲಯಗಳು. ಯಾಕಂದರೆ ಒಂದು ಕಾಲದಲ್ಲಿ ಅಲ್ಲಿರೋ ದೇವಾಲಯಗಳ ಮೇಲೂ ಆಕ್ರಮಣಕಾರರು ದಾಳಿಯನ್ನು ಮಾಡಿ ಎಲ್ಲವನ್ನ ನಾಶ ಮಾಡಿದ್ರು. ಅದೇ ದಾಳಿಯಲ್ಲಿ ವಿಷ್ಣು ದೇವಸ್ಥಾನದಲ್ಲಿರೋ ವಿಷ್ಣುವಿನ ತಲೆಯನ್ನು ಕೂಡ ಕತ್ತರಿಸಲಾಗಿದೆ. ಅಂದರೆ ಶಿರಚ್ಛೇದನವನ್ನು ಮಾಡಿದ್ರು. ಅದು ಸುಮಾರು ಏಳು ಅಡಿಗಳ ವಿಗ್ರಹ. ಇದೇ ವಿಷಯವಾಗಿ ಒಬ್ಬರು ಕಕ್ಷಿದಾರರು ಸುಪ್ರೀಂ ಕೋರ್ಟಿನ ಮೊರೆ ಹೋಗಿ, ಸ್ವಾಮಿ, ನಮ್ಮದೊಂದು ಪಾರಂಪರಿಕ ಬಹಳಷ್ಟು ಹಳೆಯದಾದ ದೇವಸ್ಥಾನ ಇದು, ಖಜುರಾಹೋದಲ್ಲಿ ಅತ್ಯುತ್ತಮ ಕೆತ್ತನೆ ಇರೋ ಶಿಲ್ಪಕಲೆ ಇರೋ ದೇವಸ್ಥಾನ. ಆದರೆ ಹಿಂದೂ ಧರ್ಮದಲ್ಲಿ ಭಗ್ನಗೊಂಡಿರೋ ಅಂದರೆ ಒಡೆದು ಹೋಗಿರೋ ಮೂರ್ತಿಯನ್ನು ಪೂಜೆ ಮಾಡಬಾರದು. ಹಾಗಾಗಿ ದಯವಿಟ್ಟು ಪುರಾತತ್ವ ಇಲಾಖೆಗೆ ತಿಳಿಸಿ, ದಯಮಾಡಿ ಬೇರೆ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ನಿರ್ದೇಶನ ಕೊಡಿ ಅಂತ ಸುಪ್ರೀಂ ಕೋರ್ಟನ್ನು ಕೇಳಿದ್ರು. ಅದು ಕೊನೆಗೆ chief justice B R Gavai ಅವರ ಪೀಠಕ್ಕೆ ಬರುತ್ತೆ. ಅಲ್ಲಿ br gavai ಅವರು ಇಂತಹ ವಿಚಾರಗಳನ್ನು ನಾವು ಪರಿಗಣನೆ ಮಾಡಲ್ಲ ಅಂದಿದ್ರೆ, ಇದನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋ ತೀರ್ಪನ್ನು ಕೊಟ್ಟಿದ್ರೆ ಅಥವಾ ಅರ್ಜಿಯನ್ನು ವಜಾ ಮಾಡಿದರೆ ಇಲ್ಲಿ ಯಾರಿಗೂ ನೋವಾಗ್ತಾ ಇರಲಿಲ್ಲ, ಬೇಸರ ಕೂಡ ಆಗ್ತಾ ಇರಲಿಲ್ಲ. ಅಲ್ಲಿ ಆ ಒಂದು ಅರ್ಜಿಯನ್ನು ವಜಾ ಮಾಡಿದ್ರು. ಜೊತೆಗೆ ಅವರ ಮಾತುಗಳು, ಅದರಲ್ಲೂ ನ್ಯಾಯಪೀಠದಲ್ಲಿ ಕುಳಿತು ಆಡಿದ ಮಾತುಗಳು ನಾಚಿಕೆ ಆಗಬೇಕು ಅನಿಸುತ್ತೆ. ಇದನ್ನು ಹೊರಗಡೆ ಬೇರೆ ಯಾರೇ ಮಾತನಾಡಿದ್ರು ಅಥವಾ ಅವರದ್ದೇ ಯಾರಾದರೂ ಹೈಕೋರ್ಟಿನ ನ್ಯಾಯಾಧೀಶರು ಮಾತನಾಡಿದ್ರು ಅದನ್ನು ಪ್ರಚೋದನಕಾರಿ ಹೇಳಿಕೆ ಅಂತ ಬಂಧನವನ್ನು ಮಾಡ್ತಾ ಇದ್ರು, ಇಲ್ಲ ಇದೇ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮುಖಕ್ಕೆ ಒಗಿತಾ ಇದ್ರು. ಆದರೆ ಇಲ್ಲಿ br gavai ಹೇಳಿದ್ದು, ನಿಮಗೆ ದೇವರ ಮೇಲೆ, ಆ ವಿಷ್ಣುವಿನ ಮೇಲೆ ಅಷ್ಟೊಂದು ಭಕ್ತಿ ಇದ್ರೆ, ನೀವು ಅಂತಹ ಮಹಾನ್ ಭಕ್ತ ಆಗಿದ್ರೆ ನಿಮ್ಮ ವಿಷ್ಣುವಿಗೆ ಹೇಳಿ ತನ್ನ ಶಿರವನ್ನು ತಾನೇ ಸರಿ ಮಾಡಿಕೊಳ್ಳೋಕೆ, ಆಗ ಮಾಡಿಕೊಳ್ತಾನೆ ಅಂದರು. ಯಾವ ಮೂರ್ತಿ ಭಗ್ನಗೊಂಡಿದೆ ಅದು ಸರಿ ಹೋಗಬೇಕು ಅಂದರೆ ಅದೇ ದೇವರನ್ನು ಕೇಳಿಕೊಳ್ಳಿ. ಆ ದೇವರಿಗೆ ತಾಕತ್ತು ಇದ್ರೆ ಅಥವಾ ಆ ದೇವರು ಇರೋದೇ ನಿಜ ಆಗಿದ್ರೆ ಅವನೇ ಸರಿ ಮಾಡಿಕೊಳ್ತಾನೆ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಇದು ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು, ಫುಲ್ ಟ್ರೆಂಡಿಂಗಲ್ಲೂ ಇದೆ. ಈಗ ಅದಕ್ಕೊಂದು ಸ್ಪಷ್ಟನೆಯನ್ನು ಗವಾಯಿ ಅವರು ಕೊಡ್ತಾ ಇದ್ದಾರೆ. ನಾನು ಎಲ್ಲ ಧರ್ಮಗಳಿಗೂ ಗೌರವವನ್ನು ಕೊಟ್ಬಿಡ್ತೀನಿ, ಅರ್ಜಿಯ ವಿಚಾರಣೆ ಸಮಯದಲ್ಲಿ ನಾನು ಹೇಳಿದ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯದ್ದೇ ರೀತಿಯಲ್ಲಿ ಬಿಂಬಿಸಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲೂ ಕೂಡ ಮಾಡಿದ ತಪ್ಪಿಗೆ ಒಂದು ಕ್ಷಮೆ ಅನ್ನೋದು ಇಲ್ಲ. ನಾನು ಹೋಗಿ ಅದೇನು ಹೇಳಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅದೇನೋ ಬಿಂಬಿಸಿದ್ರಾ ಅಂತ ಹುಡುಕಿ ನೋಡಿದರೆ ಅವರು ಅಲ್ಲಿ ಏನನ್ನು ಹೇಳಿದ್ದಾರೆ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಅಲ್ಲಿ ಯಾವುದೇ ಕಾಪಿ ಪೇಸ್ಟ್ ಇರಲಿಲ್ಲ. ಆದರೂ ಇಲ್ಲಿ ನನಗೆ ಒಂದು ಅರ್ಥ ಆಗಲಿಲ್ಲ. ಇದೇ ಯಾವುದಾದ್ರೂ ಮಸೀದಿ ವಿಚಾರದಲ್ಲಿ ಅರ್ಜಿ ಬಂದಿದ್ರೆ ಮುಖ್ಯ ನ್ಯಾಯಾಧೀಶರಾದ br gavai ಅವರು ನಿಮ್ಮ ಪೈಗಂಬರರನ್ನು ಕೇಳ್ಕೊಳ್ಳಿ ಅಂತಾನೋ, ಇಲ್ಲ ಅಂದರೆ ಅಲ್ಲಾಹು ಬಳಿ ಕೇಳ್ಕೊಳ್ಳಿ ಅಂತಾನೋ ಹೇಳ್ತಾ ಇದ್ರಾ? ಅಥವಾ ಯಾವುದೇ ಚರ್ಚುಗಳಲ್ಲಿ ಭಗ್ನವಾಗಿದ್ರೆ ಅಲ್ಲಿನ ಅರ್ಜಿ ಬಂದಿದ್ರೆ ನಿಮ್ಮ ಜೀಸಸ್ ಕೇಳ್ಕೊಳ್ಳಿ, ಅವರೇ ಬಂದು ಸರಿ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ರ? ಆ ತಾಕತ್ತು ಈ Chief Justice of India B R Gavai ಅವರಿಗೆ ಇದೆಯಾ? ಹಿಂದೂಗಳು ಎಲ್ಲವನ್ನ ಸಹಿಸಿಕೊಳ್ತಾರೆ ನಿಜ, ಹಾಗಂದ ಕಾರಣಕ್ಕೆ ಇಂತಹ ಮಾತುಗಳನ್ನು ನ್ಯಾಯಪೀಠದಲ್ಲಿ ಕುಳಿತು ಹೇಳಬಹುದಾ ಅನ್ನೋದನ್ನು ಅವರೇ ಯೋಚನೆ ಮಾಡಬೇಕು. ಹಾಗಾದರೆ ಮುಂದೆ ಕೋಟ್ಯಾಂತರ ಹಿಂದೂಗಳ ಪರವಾಗಿ ಯಾವುದೇ ಅರ್ಜಿಗಳು ಇವರ ಪೀಠಕ್ಕೆ ಹೋದರೆ ಮನಸ್ಸಲ್ಲಿ ಹಿಂದೂಗಳ ಬಗ್ಗೆ ಇಂತಹ ಕೆಟ್ಟ ಕೊಳಕು ಮನಸ್ಥಿತಿ ಇಟ್ಕೊಂಡು ಯೋಚನೆ ಮಾಡೋರು ಅದೇಗೆ ಹಿಂದೂಗಳ ಪರವಾಗಿ ಯಾವುದೇ ತೀರ್ಪುಗಳನ್ನು ಬರೀತಾರೆ ಅಂತ ನಂಬೋದು ಅಂತ ಗೊತ್ತಾಗ್ತಾ ಇಲ್ಲ ರೀ. ಹಾಗಾದರೆ ಇವರು ವಕ್ಫ್ ಬೋರ್ಡ್ ಅರ್ಜಿಯನ್ನು ವಿಚಾರಣೆಗೆ ಕೈಗೆತ್ಕೊಂಡಾಗ ವಿಚಾರಣೆಯನ್ನು ತಿಂಗಳುಗಳ ಕಾಲ ಮಾಡ್ತಾನೆ ಇದ್ದಾರಲ್ಲ, ಅಲ್ಲೂ ಹೇಳಬಹುದಿತ್ತಲ್ಲ, ಅದೆಲ್ಲ ಅಲ್ಲಾಹುವಿಗೆ ದಾನವನ್ನು ಕೊಟ್ಟಿರೋದು, ಅದನ್ನೆಲ್ಲ ಅಲ್ಲಾಹು ನೋಡಿಕೊಳ್ತಾರೆ ಬಿಡಿ, ಆ ಅರ್ಜಿಯನ್ನು ಕೈಗೆತ್ತಿಕೊಳ್ಳಲ್ಲ ಅಂತ. ಅಲ್ಲ ರೀ, ಇಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಯಾವುದೇ ಹಿಂದೂ ಮುಸಲ್ಮಾನರ ಬಗ್ಗೆ ಅಥವಾ ಅವರದ್ದೇ ಕುರಾನ್ನಲ್ಲಿ ಉಲ್ಲೇಖ ಆಗಿರೋ ಕೆಲವೊಂದು ಕಾಂಟ್ರೋವರ್ಸಿ ವಿಷಯಗಳನ್ನು ಒಬ್ಬ ಹಿಂದೂ ಮಾತನಾಡಿದರೆ ಅದಕ್ಕೆ ದೇಶದ ಮುಂದೆ ಕ್ಷಮೆಯನ್ನು ಕೇಳಬೇಕು ಅಂತಾರೆ. ಇಂತಹವರು ದೇಶದಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲದವರು ಅಂತಾರೆ. ಅದೇ ತೀರ್ಪುಗಳನ್ನು ಬರೀತಾರೆ. ಅದೇ ಮುಸಲ್ಮಾನರು ನಮ್ಮ ದೇಶವನ್ನು, ಹಿಂದೂಗಳನ್ನು, ಹಿಂದೂ ಸಂಸ್ಕೃತಿಯನ್ನು, ನಮ್ಮ ಸೇನೆಯನ್ನು ಉಗ್ರರು ಅಂತ ಕರೆದ್ರು, ದೇವರ ಬಗ್ಗೆ ರಸ್ತೆಯಲ್ಲಿ ನಿಂತು ಇಲ್ಲದ ಮಾತುಗಳನ್ನಾಡಿದ್ರು. ಆಗ ಹೇಳೋದು ಅವರಿಗೆ ಮಾತನಾಡೋಕೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಮಾತಾಡಿರೋದ್ರಲ್ಲಿ ತಪ್ಪೇನಿದೆ ಅಂತ.
ಇಂಥದ್ದೇ ಬೇಕಾದಷ್ಟು ತೀರ್ಪುಗಳನ್ನು ನ್ಯಾಯಾಲಯಗಳು ಕೊಟ್ಟಿವೆ, ನ್ಯಾಯಾಲಯಗಳು ಹೇಳಿವೆ. ಅಲ್ಲಿರೋ ನ್ಯಾಯಾಧೀಶರು ಇತ್ತೀಚಿನ ಕಳೆದ ಮೂರು ತಿಂಗಳಲ್ಲೂ ಬರೆದಿಟ್ಟಿದ್ದಾರೆ. ಇದನ್ನು ಭಾರತದ ಸಂವಿಧಾನ ಎಲ್ಲಾದರೂ ಹೇಳಿದ್ಯಾ? ಅಥವಾ ಭಾರತದ ಸಂವಿಧಾನದಲ್ಲಿ ಹಿಂದೂಗಳ ದೇವರ ಬಗ್ಗೆ ಈ ರೀತಿ ನ್ಯಾಯಾಧೀಶರು ಮಾತನಾಡಿ, ಅದೇ ಬೇರೆ ಧರ್ಮದವರು ಬಂದರೆ ಅವರಿಗೆ ಅವರ ಇಸ್ಲಾಮಿಕ್ ಕಾನೂನಿನ ಅಡಿಯಲ್ಲಿ ಶರಿಯಾ ನೋಡಿ ತೀರ್ಪನ್ನು ಕೊಡಿ ಅಂತ ಅದ್ಯಾವ ಪುಟದಲ್ಲಿ ಬರೆದಿದೆ ಅಂತ ಯಾವುದೇ ನ್ಯಾಯಾಧೀಶರು ತೋರಿಸ್ತಾರಾ? ಅದೆಲ್ಲೂ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖವೇ ಇಲ್ಲ. ಶರಿಯಾ ಕಾನೂನನ್ನು ತಂದು ತೀರ್ಪನ್ನು ಕೊಡ್ತಾರೆ. ಭಾರತದ ಕಾನೂನುಗಳು ಹಾಗಾದರೆ ಯಾಕೆ ಬೇಕು? ಅದೇ ಹಿಂದೂಗಳು ಕೇಳಿದರೆ ನಿಮಗೆ ಸಂವಿಧಾನ ಮತ್ತು ಕಾನೂನಲ್ಲಿ ಅವಕಾಶ ಇಲ್ಲ ಅಂತಾರೆ. ಹಾಗಾದರೆ ಇಲ್ಲಿ ಒಂದೊಂದು ಧರ್ಮಕ್ಕೆ ಒಂದೊಂದು ಕಾನೂನು, ಒಂದೊಂದು ಸಂವಿಧಾನವನ್ನು ಬರೆದಿಟ್ಟಿದ್ದಾರಾ? ಏನೋಪ್ಪ, ನಾನೆಲ್ಲೂ ಓದಿಲ್ಲ. ನಾನು ಓದಿರೋದು ಭಾರತದ ಸಂವಿಧಾನ ಒಂದೇ, ಇರುವುದು ಒಂದೇ ಅಂತ ಅಂದ್ಕೊಂಡಿದ್ದೇನೆ. ಆದರೆ ನಮ್ಮ ನ್ಯಾಯಾಧೀಶರಿಗೆ ಬಹಳಷ್ಟು ಸಂವಿಧಾನಗಳಿದ್ರೆ ನನಗೆ ಗೊತ್ತಿಲ್ಲ. ಆ ಥರ ಯಾವುದಾದ್ರೂ ಇದ್ದರೆ ನಮಗೂ ಸ್ವಲ್ಪ ರೆಕಮೆಂಡ್ ಮಾಡಿದರೆ ನಾವು ಅದನ್ನು ಓದಿಕೊಳ್ತೀವಿ. ಅದೇ ಹಿಂದೂಗಳು ಮಾತನಾಡಿದರೆ ಧಾರ್ಮಿಕ ಭಾವನೆ ಅಂತಾರೆ. ಬೇರೆ ಧರ್ಮದವರು ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರು, ಏನು ಮಾತನಾಡಿದ್ರು ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯೇ ಆಗಲ್ಲ. ಇದು ನಮ್ಮ ದೇಶದಲ್ಲಿರೋ ರಾಜಕಾರಣಿಗಳು ಮಾತ್ರ ಅಲ್ಲ, ಕೆಲ ನ್ಯಾಯಾಧೀಶರ ಮನಸ್ಸಲ್ಲೂ ಏನು ತುಂಬಿಕೊಂಡಿದೆ ಅನ್ನೋದು ಕಾಣಿಸ್ತಾ ಇದೆ. ಅದನ್ನು ಬಾಯನ್ನು ಬಿಟ್ಟು ಹೇಳ್ಕೊಳ್ಳೋಕೆ ಆಗದೆ ಇಂತಹ ಅರ್ಜಿಗಳು ಬಂದಾಗ ನ್ಯಾಯಾಧೀಶರ ಒಳಗೆ ಇರೋದು ಹೊರಗಡೆ ಬರ್ತಾ ಇದೆ. ಯಾವಾಗಲೂ ಕೊಲಿಜಿಯಂ ವ್ಯವಸ್ಥೆಯಲ್ಲಿ ಇದೇ ನ್ಯಾಯಾಧೀಶರು ಆಯ್ಕೆಯನ್ನು ಮಾಡಿದರೆ ಇನ್ನು ಅದೆಂಥ ನ್ಯಾಯಾಧೀಶರನ್ನು ಆಯ್ಕೆ ಮಾಡ್ತಾರೆ ಅನ್ನೋದನ್ನು ಯೋಚನೆ ಮಾಡಿ. ಅದಕ್ಕೆ ಕೊಲಿಜಿಯಂ ಸಿಸ್ಟಮ್ ಬೇಡ ಅಂತ ನಮ್ಮಲ್ಲಿ ಅದೆಷ್ಟೋ ಜನರು ಹೇಳ್ತಾ ಇರೋದು. ಇಂತಹ ಮನಸ್ಥಿತಿ ಇರೋರು ಎಂತಹ ಮನಸ್ಥಿತಿ ಇರೋರನ್ನ ಆಯ್ಕೆ ಮಾಡ್ತಾರೆ ಅಂತ ಯೋಚನೆಯನ್ನ ಮಾಡ್ರಿ. ಆದರೂ ಈ ಒಂದು ಅರ್ಜಿ ವಿಚಾರಣೆಯಲ್ಲಿ ಪುರಾತತ್ವ ಇಲಾಖೆಗೆ ನ್ಯಾಯಾಧೀಶರು ಕಾನೂನಿನ ಪ್ರಕಾರ ಸರಿ ಮಾಡಿಸೋಕೆ ನಿರ್ದೇಶನ ನೀಡೋಕೆ ಆಗಲ್ಲ ಅನ್ನೋದಾದ್ರೆ, ಸಂಬಾಲ್ ಮಸೀದಿಗೆ ಬಣ್ಣವನ್ನು ಬಳೀರಿ ಅಂತ ಅದರ ಕುರಿತು ವಿಚಾರಣೆಗಳು ಇದೇ ನ್ಯಾಯಾಲಯದಲ್ಲಿ ನಡೆಯುವಾಗ ಅದೇಗೆ ಪುರಾತತ್ವ ಇಲಾಖೆಗೆ ನಿರ್ದೇಶನವನ್ನು ನೀಡಿದ್ರು ಅನ್ನೋದನ್ನಾದರೂ ಹೇಳಬೇಕಲ್ಲ. ಅಂದರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅಂದರೆ ಇದೇ ಅನ್ನಿಸುತ್ತೆ. ಈ ರೀತಿಯಾಗಿ ಮಾಡಿದರೆ ಮುಂದೆ ಜಿಹಾದಿ ಮನಸ್ಥಿತಿ ಇರೋರು ಯಾವ ರೀತಿಯಾಗಿ ಬದುಕ್ತಾರೆ, ಯಾವ ರೀತಿಯಾಗಿ ಮಾತನಾಡ್ತಾರೆ, ಅವರ ಮನಸ್ಸಲ್ಲಿ ಏನನ್ನೆಲ್ಲ ಇವರೇ ಬಿತ್ತುತ್ತಾ ಇದ್ದಾರೆ ಅನ್ನೋದನ್ನು ಯೋಚನೆ ಮಾಡಿಕೊಳ್ಳಿ. ಅದೇನೇ ಇದ್ರೂ ಇಂತಹ ನ್ಯಾಯಾಧೀಶರಿಂದ ನಮ್ಮ ಹಿಂದೂಗಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಗ್ರಿ ನಂಬೋದು? ಇನ್ನು ಈ Chief Justice of India B R Gavai ಅವರು ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆಯನ್ನು ತಂದ ಹಾಗಲ್ವಾ? ಅಥವಾ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಲೇ ಇಲ್ವಾ? ಇಲ್ಲ ಅಂದ್ರೆ ನಾವು ನ್ಯಾಯಾಧೀಶರ ಸ್ಥಾನದಲ್ಲಿದ್ದೀವಿ, ನಮ್ಮದೇ ಸರ್ವಾಧಿಕಾರ ಅಂತ ಏನಾದರೂ ಅಂದ್ಕೊಂಡಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಇತ್ತೀಚಿನ ಸುಪ್ರೀಂ ಕೋರ್ಟಿನ ನಡವಳಿಕೆಗಳು ಇಂತಹ ಅನುಮಾನಗಳನ್ನು ಹುಟ್ಟು ಹಾಕ್ತಾನೇ ಇವೆ. ಯಾಕಂದ್ರೆ ಅವರದ್ದಲ್ಲದ ಕೇಸುಗಳನ್ನು ತೆಗೆದುಕೊಳ್ತಾರೆ, ಎಲ್ಲ ರೀತಿಯ ಅರ್ಜಿಗಳನ್ನು ಕೈಗೆತ್ತಿಕೊಂಡು ವಿಚಾರಣೆ ನಡೆಸ್ತಾರೆ. ಸಂವಿಧಾನದಲ್ಲಿ ನಾವೇ ಸುಪ್ರೀಂ ಅಂತ ಅಂದ್ಕೊಂಡಿರೋದು ಇದೆಲ್ಲವನ್ನ ನೋಡಿದರೆ ಸುಪ್ರೀಂ ಕೋರ್ಟೇ ಏನಾದರೂ ಸರ್ವಾಧಿಕಾರಿ ಆಗಿದೆಯಾ ಅನ್ನೋ ಅನುಮಾನಗಳು ಜನರಿಗೂ ಬರ್ತಾ ಇವೆ. ಆದರೆ ಈಗಲೂ ಕೆಲವರು ಹೇಳಬಹುದು, ನ್ಯಾಯಾಂಗ ನಿಂದನೆ ಕೇಸನ್ನು ಹಾಕಿಬಿಡ್ತಾರೆ ಸರ್, ಅವರ ಬಗ್ಗೆ ಮಾತನಾಡಬಾರ್ದು ಅಂತ. ಆದರೆ ಜನಸಾಮಾನ್ಯರು ಕೇಳೋ ಕೆಲವೊಂದು ಪ್ರಶ್ನೆಗಳಿಗೆ ಕೆಲವೊಮ್ಮೆ ನ್ಯಾಯಾಧೀಶರು ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಅದನ್ನೇ ನಮ್ಮ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಅನ್ನೋದು. ಇದು ಗೆಳೆಯರೇ, ಸುಪ್ರೀಂ ಕೋರ್ಟಿನ chief justice B R Gavai ಮಾಡಿಕೊಂಡಿರೋ ಎಡವಟ್ಟಿನ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.